Hey guys, ಎಲ್ಲರಿಗೂ ನನ್ನ ಚಾನಲ್ನಲ್ಲಿ welcome. So guys, ಇವತ್ತಿನ ವಿಡಿಯೋ ಯಾರ್ಯಾರಿಗೆ ರೆಸೊನೇಟ್ ಆಗತ್ತೆ ಅಂದ್ರೆ, ಸೊ ಡೆಫಿನೆಟ್ಲಿ ಯಾರೆಲ್ಲ ಟೂ ಸೈಡೆಡ್ ಲವರ್ಸ್ ಇದ್ದೀರಾ, ಮದ್ವೆ ಆಗಿದ್ದೀರಾ, ರಿಲೇಶನ್ಶಿಪ್ ಅಲ್ಲಿ ಇದ್ದೀರಾ, ಲವ್ ಮಾಡ್ತಾ ಇದ್ದೀರಾ, ಡೈಲಿ ಕಮ್ಯುನಿಕೇಟ್ ಮಾಡ್ತಾ ಇದ್ದೀರಾ ಅಂತ ಅಂದ್ರೆ ಈ ಒಂದು ವಿಡಿಯೋ ತಪ್ಪದೇ ನೋಡಿ ಅಂತ ನಾನು ಹೇಳ್ಬೋದು. ಸೊ ಕಾನ್ಸೆಪ್ಟ್ ಏನು ಅಂತ ಅಂದ್ರೆ, ನೀವು ಯಾರ ಜೊತೆ ಕನೆಕ್ಟ್ ಆಗಿದ್ದೀರಾ, ನೀವು ಯಾರ ಜೊತೆಗೆ ರಿಲೇಶನ್ಶಿಪ್ ಅಲ್ಲಿ ಇದ್ದೀರಾ, ಆ ಒಂದು ವ್ಯಕ್ತಿಯ ಲೇಟ್ ನೈಟ್ ಥಾಟ್ಸು, ತಡರಾತ್ರಿಯಲ್ಲಿ ನಿಮ್ಮ ಬಗ್ಗೆ ಏನು ಯೋಚನೆ ಮಾಡ್ತಾರೆ, ಏನೆಲ್ಲ ಆಲೋಚನೆಗಳು ನಿಮ್ಮ ವ್ಯಕ್ತಿಗೆ ನಿಮ್ಮ ಸಂಬಂಧದ ಮೇಲೆ ಬರುತ್ತೆ, ಎಲ್ಲವೂ ಕೂಡ ಇದರಲ್ಲಿ ಡೀಟೇಲ್ ಆಗಿರುತ್ತೆ ಅಂತ ನಾನು ಹೇಳ್ತಾ, ಸೊ ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನನ್ನ ಚಾನಲ್ಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಗೈಸ್, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ನಾನು ಹೇಳ್ತಾ, ಸೊ ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇವಾಗ ನೋಡೋಣ ನಿಮ್ಮ ವ್ಯಕ್ತಿಯ ಲೇಟ್ ನೈಟ್ ಥಾಟ್ಸು, ತಡರಾತ್ರಿಯಲ್ಲಿ ನಿಮ್ಮ ಬಗ್ಗೆ ಏನೆಲ್ಲ ಯೋಚನೆಗಳು ಬರ್ತಾ ಇದೆ ನಿಮ್ಮ ಪಾರ್ಟ್ನರ್ಗೆ, ಎಲ್ಲವೂ ಕೂಡ ಇವಾಗ ತಿಳ್ಕೊಳ್ಳೋಣ. Let's begin. Okay, so ಫಸ್ಟಿಂದ shuffle ಮಾಡೋಣ. Okay, so bottom of the card Five of Swords ಇದೆ. ಸೊ ಗೈಸ್, ಯಾರೆಲ್ಲ ಈ ಒಂದು ವಿಡಿಯೋನ ನೋಡ್ತಾ ಇದ್ದೀರಾ, ಇಲ್ಲಿ bottom of the card Five of Swords ಇದೆ, ಜಡ್ಜ್ಮೆಂಟ್ ಇದೆ, ಫೈವ್ ಆಫ್ ಕಪ್ಸ್ ಇದೆ, okay, and Page of Pentacles, Three of Wands, Page of Cups, Moon card and Seven of Wands. Okay, so ನೋಡ್ಕೊಳ್ಬೋದು ಯಾವ್ಯಾವ ಕಾರ್ಡ್ಸ್ ಬಂದಿದೆ ನಿಮಗೆ ಅಂತ. ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಓಕೆ ಗೈಸ್, ಸೊ ನನಗೆ ಎಲ್ಲ ಕಾರ್ಡ್ಸ್ ಪ್ರಕಾರ ಏನ್ ಇಂಟೆನ್ಷನ್ಸ್ ಬರ್ತಿದೆ, ನಿಮ್ಮ ಪಾರ್ಟ್ನರ್ ಲೇಟ್ ನೈಟ್ ಅಲ್ಲಿ ಏನೆಲ್ಲ ಯೋಚನೆ ಮಾಡ್ತಾರೆ ನಿಮ್ಮ ಪ್ರೀತಿ ಬಗ್ಗೆ, ನಿಮ್ಮ ಬಗ್ಗೆ ಮತ್ತೆ ನಿಮ್ಮ ಸಂಬಂಧದ ಬಗ್ಗೆ ಅಂತ ಅಂದ್ರೆ, ಸೊ I think ಎಲ್ಲೋ ಒಂದು ಕಡೆ ನನಗೆ ಮೂನ್ ಕಾರ್ಡ್ ಇರೋದ್ರಿಂದ ಈ ಒಂದು ವ್ಯಕ್ತಿಗೆ ತುಂಬಾನೇ ಭಯ ಇದೆ. ನೀವೆಲ್ಲಿ ಬಿಟ್ಟೋಗ್ತೀರಾ, ನಿಮ್ಮ ಒಂದು ಸಂಬಂಧ ಎಲ್ಲಿ ದೂರ ಆಗ್ಬಿಡುತ್ತೆ ಆ ಒಂದು ವ್ಯಕ್ತಿಯಿಂದ, ಎಲ್ಲಿ ನಮ್ಮಿಬ್ರ ಮಧ್ಯ ಸಪರೇಷನ್ ಆಗತ್ತೆ, ಬ್ರೇಕ್ ಆಗತ್ತೆ ಅಂತ ಈ ಒಂದು ವ್ಯಕ್ತಿಗೆ ತುಂಬಾನೇ ಭಯ ಆಗ್ತಾ ಇದೆ ಅಂತ ನಾನು ಹೇಳ್ಬೋದು. ಏನಕ್ಕೆ ಅವ್ರಿಗೆ ಭಯ ಆಗ್ತಾ ಇದೆ ಅಂತ ಅಂದ್ರೆ, ಎಲ್ಲೋ ಒಂದು ಕಡೆ ನಿಮ್ಮಿಬ್ರ ಮಧ್ಯ ಸರಿಯಾದಂತ ಒಂದು ಕಮ್ಯುನಿಕೇಶನ್ ಮಾಡ್ತಾ ಇಲ್ಲ. ಮೇ ಬಿ ನೀವಿಬ್ರು ತುಂಬಾನೇ ವರ್ಕ್ ಅಲ್ಲಿ ಬ್ಯುಸಿ ಇರ್ಬೋದು, ಅಥವಾ ಈ ಒಂದು ವ್ಯಕ್ತಿ ನಿಮ್ಮ ಜೊತೆಗೆ ಸರಿಯಾಗಿ ಮಾತಾಡೋದಿಕ್ ಆಗ್ತಾ ಇಲ್ಲ, ಟೈಮ್ ಸ್ಪೆಂಡ್ ಮಾಡೋದಿಕ್ ಆಗ್ತಾ ಇಲ್ಲ, ಅಥವಾ ನಿಮ್ಮಿಬ್ರ ಮಧ್ಯೆ ಅನಾವಶ್ಯಕವಾಗಿ ಆರ್ಗ್ಯುಮೆಂಟ್ಸ್ ಆಗ್ತಾ ಇದೆ, ಜಗಳ ನಡೀತಾ ಇದೆ, ಅಥವಾ ಸಮಥಿಂಗ್ ನಿಮ್ಮ ಮೈಂಡ್ ಅವರ ಮೈಂಡ್ ತುಂಬಾನೇ ಡಿಸ್ಟರ್ಬ್ ಆಗಿದೆ ಎಲ್ಲೋ ಒಂದು ಕಡೆ because of third party situation. Maybe ಒಂದು ಕನೆಕ್ಷನ್ ಅಲ್ಲಿ there is a third party ಅಂತ ನಾನು ಹೇಳ್ಬೋದು. ಥರ್ಡ್ ಪಾರ್ಟಿ ಸಿಚುಯೇಷನ್ ಅಂತ ಬಂದಾಗ ಈ ನಿಮ್ಮ ಕನೆಕ್ಷನ್ ಅಲ್ಲಿ ಏನಿದೆ ಅಂದ್ರೆ, ನಿಮ್ಮ ಸುತ್ತಮುತ್ತ ಇರುವಂತಹ ಕೆಲವೊಂದು ವ್ಯಕ್ತಿಗಳು ನಿಮ್ಮ ಒಂದು ಪ್ರೀತಿನ ನೋಡಿದಾಗ ನಿಮ್ಮ ಒಂದು ರೀತಿನಲ್ಲಿ ಅವ್ರಿಗೆ ತುಂಬಾನೇ ಜೆಲಸಿ ಫೀಲ್ ಆಗುತ್ತೆ. Because ನನಗೆ ಈ ತರ ಒಂದು ವ್ಯಕ್ತಿ ಸಿಕ್ಕಿಲ್ಲ, ಇಂಥ ಒಳ್ಳೆ ಪಾರ್ಟ್ನರ್ ನಂಗೆ ಸಿಕ್ಕಿಲ್ಲ, ಈ ತರದ ಒಳ್ಳೆ ರಿಲೇಶನ್ಶಿಪ್ ನನಗೆ ಯಾಕೆ ಸಿಕ್ಕಿಲ್ಲ ಅಂತ ಹೇಳಿ ಮೇ ಬಿ ನಿಮ್ಮ ಸುತ್ತಮುತ್ತ ಇರುವಂತಹ ಕೆಲವೊಂದು ವ್ಯಕ್ತಿಗಳಿಗೆ ನಿಮ್ಮ ಸಂಬಂಧವನ್ನ ನೋಡಿದಾಗ ತುಂಬಾನೇ ಜೆಲಸಿ ಅವ್ರಿಗೆ ಫೀಲ್ ಆಗುತ್ತೆ. ಸೊ ಹಾಗಾಗಿ ಎಲ್ಲೊಂದು ಕಡೆ ಥರ್ಡ್ ಪಾರ್ಟಿ ಸಿಚುಯೇಷನ್ ಅಲ್ಲಿ ಇರುವಂತ ಕೆಲವೊಂದು ವ್ಯಕ್ತಿಗಳು ನಿಮ್ಮ ಇಬ್ರು ಮಧ್ಯ ಗಾಸಿಪ್ಸ್ ಮಾಡ್ತಿರ್ಬೋದು, ರೂಮರ್ಸ್ ಮಾಡ್ತಿರ್ಬೋದು. ಸೊ ನಿಮಗೆ ಹೇಳೋ ವಿಚಾರಗಳು ನಿಮ್ಮ ಹತ್ರ ಹೇಳೋದು, ಅವ್ರ ಹತ್ರ ಏನ್ ಹೇಳ್ಬೇಕು ಅದನ್ನ ಅವ್ರ ಹತ್ರ ಹೇಳೋದು ನಿಮ್ಮ ಬಗ್ಗೆ, ಇದೆಲ್ಲಾನು ಕೂಡ ನಡೀತಾ ಇರೋದ್ರಿಂದ ನಿಮ್ಮಿಬ್ರ ಮಧ್ಯೆ ಸ್ವಲ್ಪ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ ಆಗ್ತಾ ಇದೆ, ನೋ ಕಾಂಟ್ಯಾಕ್ಟ್ ಸಿಚುಯೇಷನ್ ಬರ್ತಾ ಇದ್ದೀರಾ ಅಥವಾ ಆನ್ ಅಂಡ್ ಆಫ್ ಕಮ್ಯುನಿಕೇಶನ್ ಬರ್ತಾ ಇದ್ದೀರಾ. ಸೊ ಇದೆಲ್ಲಾನು ನೋಡಿದಾಗ ನಿಮ್ಮ ವ್ಯಕ್ತಿಗೆ ತುಂಬಾನೇ ಭಯ ಆಗ್ತಾ ಇದೆ. ನಾವ್ ಇದೇ ರೀತಿ ಜಗಳ ಆಡ್ತಾ ಇದ್ರೆ, ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ ನಮ್ಮಿಬ್ರ ಮಧ್ಯೆ ಇದ್ರೆ ನಾವಿಬ್ರು ಎಲ್ಲಿ ದೂರ ಆಗ್ಬಿಡ್ತೀವೋ ಅನ್ನೋ ಒಂದು ಫಿಯರ್ ತುಂಬಾನೇ ಇದೆ. ಆಕ್ಚುಲಿ ಇವರು ತುಂಬಾನೇ ಎದುರುತ್ತಾರೆ. ಯಾಕೆ ಅಂತಂದ್ರೆ ನಿಮ್ಮ ಪ್ರೀತಿನ ಅವರು ಕಳ್ಕೊಳಕ್ ಇಷ್ಟಪಡಲ್ಲ. This person cannot live without you because this person loves you so much. ತುಂಬಾ ಪ್ರೀತಿ ಮಾಡ್ತಾರೆ. ತುಂಬಾನೇ ಒಂದು ವ್ಯಕ್ತಿಗೆ ನೀವು ಅಂತ ಬಂದಾಗ ತುಂಬಾನೇ ಪ್ರೀತಿ ಇದೆ, ಕಾಳಜಿ ಇದೆ, ಗೌರವ ಇದೆ, ರೆಸ್ಪೆಕ್ಟ್ ಇದೆ. ಸೊ ಈ ಒಂದು ವ್ಯಕ್ತಿ ಹೇಳ್ಕೊಳ್ಳಲ್ಲ ಅಷ್ಟೇ, ನಾನು ನಿನ್ ಬಗ್ಗೆ ಯೋಚನೆ ಮಾಡ್ತೀನಿ, ಥಿಂಕ್ ಮಾಡ್ತೀನಿ, ಲವ್ ಮಾಡ್ತೀನಿ, ಚೆನ್ನಾಗಿ ನೋಡ್ಕೊಳ್ತೀನಿ, ಇದನ್ನೆಲ್ಲ ಅವರು ಹೇಳಲ್ಲ. ಬಟ್ ಈ ಒಂದು ವ್ಯಕ್ತಿಗೆ ನೀವು ಅಂತ ಬಂದಾಗ ತುಂಬಾನೇ ಅಪಾರವಾದಂತ ಪ್ರೀತಿ ಇದೆ ಅಂತ ನಾನು ಹೇಳ್ಬೋದು. ಈ ಒಂದು ಪ್ರೀತಿ ಜಾಸ್ತಿ ಇರೋದಕ್ಕೆ ನಿಮ್ಮಿಬ್ರ ಮಧ್ಯ ತುಂಬಾನೇ ಅಟ್ರಾಕ್ಷನ್ ಇದೆ, ಅಫೆಕ್ಷನ್ಸ್ ಇದೆ, ಲವ್ ಇದೆ, ಕೇರ್ ಇದೆ. ಮತ್ತೆ ಇನ್ನೂ ಒಂದು ನಾನೇನ್ ಹೇಳ್ಬೋದು ಅಂದ್ರೆ ನಿಮ್ಮಿಬ್ರ ಮಧ್ಯೆ ಎಮೋಷನಲ್ ಬಾಂಡಿಂಗ್ ತುಂಬಾನೇ ಇದೆ. ಸೊ ಇದೆಲ್ಲಾನು ಕೂಡ ಕಟ್ ಮಾಡಿ ಒಬ್ಬ ವ್ಯಕ್ತಿಯಿಂದ ದೂರ ಆಗೋದು ನಿಮ್ಮ ಪಾರ್ಟ್ನರ್ಗೆ ತುಂಬಾನೇ ಕಷ್ಟ ಆಗತ್ತೆ. ಸೊ ನೀವು ಕೂಡ ಅವ್ರು ನಿಮ್ಮ ವ್ಯಕ್ತಿಯಿಂದ ದೂರ ಹೋಗೋದಕ್ಕೆ ಬಯಸೋದಿಲ್ಲ. So in the same way ನಿಮ್ಮ ಪಾರ್ಟ್ನರ್ ಕೂಡ ನಿಮ್ಮನ್ನ ಕಳ್ಕೊಳಕ್ಕೆ ಇಷ್ಟ ಪಡೋದಿಲ್ಲ. ಸೊ ಹಾಗಾಗಿ ಅವ್ರಿಗೆ ತುಂಬಾನೇ ಭಯ ಆಗ್ತಾ ಇದೆ, ಬೇಜಾರಾಗ್ತಾ ಇದೆ. ಸೊ ಎಲ್ಲಿ ನಮ್ಮಿಬ್ರ ಮಧ್ಯ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ ಆಗಿ ಇದೇ ರೀತಿ ನಮ್ಮಿಬ್ರ ಮಧ್ಯ ತಂದಿಡೋರು, ತಮಾಷೆ ನೋಡೋರು, ಇದೆಲ್ಲಾನು ಜಾಸ್ತಿ ಆದ್ರೆ ನಾವಿಬ್ರು ಎಲ್ಲಿ ದೂರ ಆಗ್ಬಿಡ್ತೀವಿ ಅನ್ನೋ ಒಂದು ಭಯ ನಿಮ್ಮ ವ್ಯಕ್ತಿಗೆ ತುಂಬಾನೇ ಇದೆ. ಆಕ್ಚುಲಿ ಒಂದು ವ್ಯಕ್ತಿ ತುಂಬಾನೇ ಮಿಸ್ ಮಾಡ್ತಿದ್ದಾರೆ. ಮೇ ಬಿ ನಿಮ್ಮಿಬ್ರ ಮಧ್ಯ ನಿಮಗ್ ಟೈಮ್ ಸಾಲ್ತಾ ಇಲ್ಲ ಒಬ್ರಿಗೊಬ್ರು ಜಾಸ್ತಿ ಟೈಮ್ ಸ್ಪೆಂಡ್ ಮಾಡೋದಕ್ಕೆ ಅಥವಾ ಮಾತಾಡೋದಕ್ಕೆ ಅಥವಾ ಟೆಕ್ಸ್ಟ್ ಮಾಡೋದಕ್ಕೆ. ಸೊ ಹಾಗಾಗಿ ಒಂದು ವ್ಯಕ್ತಿ ನಿಮ್ಮನ್ನ ತುಂಬಾ ಮಿಸ್ ಮಾಡ್ತಿದ್ದಾರೆ, ನಿಮ್ಮ ವಾಯ್ಸ್ ನ ತುಂಬಾ ಮಿಸ್ ಮಾಡ್ತಿದ್ದಾರೆ, ನಿಮ್ಮ ಅಪಿಯರೆನ್ಸ್ ನ ತುಂಬಾನೇ ಮಿಸ್ ಮಾಡ್ತಿದ್ದಾರೆ, ನಿಮ್ಮ ಟಚ್ ನ ತುಂಬಾನೇ ಮಿಸ್ ಮಾಡ್ತಿದ್ದಾರೆ. ಈ ಒಂದು ಮೊಮೆಂಟ್ ಅಲ್ಲಿ ನಿಮ್ಮನ್ನ ತುಂಬಾನೇ ಹಗ್ ಮಾಡ್ಕೊಳ್ಬೇಕು, ನಿಮ್ಮನ್ನ ತಬ್ಕೊಂಡು ಮಾತಾಡ್ಬೇಕು. ಸೊ ನಿಮ್ಮ ವ್ಯಕ್ತಿ ನಿಮ್ಮನ್ನ ಹಗ್ ಮಾಡಿದಾಗ ತುಂಬಾನೇ ಅವ್ರಿಗೆ ಫೀಲ್ ಆಗುತ್ತೆ, ಅವರು ಇದು ನನ್ನ ವ್ಯಕ್ತಿ, ನನ್ನ ಪಾರ್ಟ್ನರ್, ನನ್ನ ಲೈಫ್ ಲೈನ್, ಈ ತರ ಅವ್ರಿಗೆ ಒಂದು ಗಾಢವಾದಂತ ಒಂದು ಸ್ಟ್ರಾಂಗ್ ಆದಂತ ಒಂದು ಭಾವನೆಗಳು ನಿಮ್ಮ ಮೇಲೆ ಮೂಡೋದ್ರಿಂದ ಈ ಒಂದು ವ್ಯಕ್ತಿಗೆ ತುಂಬಾನೇ ಖುಷಿ ಆಗತ್ತೆ. ಸೊ ಈ ಒಂದು ವ್ಯಕ್ತಿ ನಾನು ಅವ್ರನ್ನ ತುಂಬಾ ಚೆನ್ನಾಗಿ ನೋಡ್ಕೊಳ್ಬೇಕು. ಮೇ ಬಿ ನೀವು ಅವ್ರನ್ನ ತುಂಬಾನೇ ಚೆನ್ನಾಗಿ ನೋಡ್ಕೊಂಡಿದ್ದೀರಾ. ಸೊ ನೀವು ಎಲ್ಲಾನು ಕೂಡ ಈ ಒಂದು ಕನೆಕ್ಷನ್ ಅಲ್ಲಿ ತುಂಬಾ ಎಫರ್ಟ್ಸ್ ಹಾಕಿದ್ದೀರಾ. ಸೊ ಇವಾಗ ಇವರು ಎಫರ್ಟ್ಸ್ ಹಾಕುವಂತ ಸಮಯ ಕೂಡ ಬಂದಿದೆ. ಸೊ ಇವಾಗ ನಿಮ್ಮ ವ್ಯಕ್ತಿ ನಿಮ್ಮ ಒಂದು ರಿಲೇಶನ್ಶಿಪ್ ಅಲ್ಲಿ, ನಿಮ್ಮ ಸಂಬಂಧದಲ್ಲಿ ತುಂಬಾನೇ ಎಫರ್ಟ್ಸ್ ಹಾಕ್ತಾರೆ, ಹಾರ್ಡ್ ವರ್ಕ್ ಮಾಡ್ತಾರೆ, ನಿಮ್ಗೆ ಟೈಮ್ ಕೊಡ್ತಾರೆ, ಟೈಮ್ ಸ್ಪೆಂಡ್ ಮಾಡ್ತಾರೆ, ನೀವೇನೆಲ್ಲ ಹೇಳ್ತೀರೋ ಅದನ್ನೆಲ್ಲಾನು ಚಾಚು ತಪ್ಪದೆ ಫಾಲೋ ಮಾಡ್ತಾರೆ. ಸೊ ಮೇ ಬಿ ಈ ಒಂದು ವ್ಯಕ್ತಿ ತುಂಬಾನೇ ಶಾರ್ಟ್ ಟೆಂಪರ್ ಇದ್ದಾರೆ. ಕೆಲವೊಂದ್ಸತಿ ಅವ್ರಿಗೆ ರೂಡಾಗಿ ಫೀಲ್ ಮಾಡ್ಬಿಡ್ತಾರೆ, ಲೈಕ್ ಅವ್ರಿಗೇನ್ ಫೀಲ್ ಆಗ್ಬಿಡುತ್ತೆ ಅದನ್ನ ಅವ್ರು ನಿಮ್ಮ ಹತ್ರ ಬಂದು ಹೇಳ್ಬಿಡ್ತಾರೆ. ಸೊ ಹಾಗಾಗಿ ಈ ಒಂದು ವ್ಯಕ್ತಿಗೆ ಸ್ವಲ್ಪ ಕೋಪ ಕಡಿಮೆ ಮಾಡ್ಕೊಳ್ಬೇಕು. ನನ್ನ ವ್ಯಕ್ತಿಗೆ ಆ ಒಂದು ಕೋಪದಿಂದ ಹರ್ಟ್ ಆಗ್ತಾ ಇದೆ, ಬೇಜಾರಾಗ್ತಿದೆ. ಸೊ ಎಲ್ಲೋ ಒಂದ್ ಕಡೆ ಇದೆಲ್ಲಾನು ನಿಮಗೋಸ್ಕರ ಸರಿಪಡಿಸ್ಕೊಳ್ಬೇಕು. ತುಂಬಾ ವಿಚಾರಗಳಲ್ಲಿ ಒಂದು ವ್ಯಕ್ತಿ ಕಾಂಪ್ರಮೈಸ್ ಆಗ್ಬೇಕಾಗಿದೆ ಅವರ ಕ್ಯಾರೆಕ್ಟರ್ ಅಲ್ಲಿ, ಅವರ ಬಿಹೇವಿಯರ್ ಅಲ್ಲಿ. ತುಂಬಾ ಶಾರ್ಟ್ ಟೆಂಪರ್, ತುಂಬಾ ಸ್ಟ್ರೈಟ್ ಫಾರ್ವರ್ಡ್, ತುಂಬಾನೇ ಕೋಪ, ತುಂಬಾನೇ ಟೆಂಪರ್ ಈ ಒಂದು ವ್ಯಕ್ತಿಗೆ. ಸೊ ಹಾಗಾಗಿ ಇದನ್ನೆಲ್ಲ ಸರಿಪಡಿಸ್ಕೊಳ್ಬೇಕು. ಇದನ್ನೆಲ್ಲಾನು ನನ್ನ ವ್ಯಕ್ತಿ ಮುಂದೆ ತೋರ್ಸಕ್ ಹೋಗ್ಬಾರ್ದು, because it's a love. So ಎಲ್ಲಿ ಪ್ರೀತಿ ಇರುತ್ತೆ ಅಲ್ಲಿ ಕಾಂಪ್ರಮೈಸ್ ಇರುತ್ತೆ, ಸ್ಯಾಕ್ರಿಫೈಸ್ ಇರುತ್ತೆ, ಸ್ಟ್ರಗಲ್ ಇರುತ್ತೆ, ಅಪ್ಸ್ ಅಂಡ್ ಡೌನ್ಸ್ ಇರುತ್ತೆ, ಎಲ್ಲಾನು ಕೂಡ ಇರುತ್ತೆ ಅನ್ನೋದು ಈ ಒಂದು ವ್ಯಕ್ತಿ ಇವಾಗ ಅರ್ಥ ಮಾಡ್ಕೊಳ್ತಾ ಇದ್ದಾರೆ. ಸೊ ಇದನ್ನೆಲ್ಲಾನು ನೋಡಿದಾಗ this person feel very grateful. So ನಿಮ್ಮ ಒಂದು ವಿಚಾರದಲ್ಲಿ ತುಂಬಾನೇ ಗ್ರೇಟ್ಫುಲ್ ಆಗಿದ್ದಾರೆ. Because ಈ ಒಂದು ವ್ಯಕ್ತಿಗೆ ಯಾವ ತರ ಫೀಲ್ ಆಗುತ್ತೆ ಅಂದ್ರೆ ಸಮಥಿಂಗ್ ಈ ಒಂದು ವ್ಯಕ್ತಿ ನನ್ನ ಅಂದ್ರೆ ಅವ್ರಿಗೆ ಯಾವ ತರ ಇದೆ ಅಂದ್ರೆ ನನ್ನ ಯೋಗ್ಯತೆಗೆ ಮೀರಿದಂತ ಪಾರ್ಟ್ನರ್ ನಂಗೆ ಸಿಕ್ಕಿದ್ದಾರೆ ಅಂದ್ರೆ ಅವರ ಯೋಗ್ಯತೆ ಇಲ್ಲ ನಿಮ್ಮಂತ ಒಳ್ಳೆ ವ್ಯಕ್ತಿನ ಪಡ್ಕೊಳ್ಳೋದು ಅವರ ಒಂದು intention. So this person deserves you, but ಅವರ ಯೋಚನೆ ಹೆಂಗಿದೆ ಅಂದ್ರೆ ದೇವರು ನನ್ನ ಯೋಗ್ಯತೆಗಿಂತ ಹೆಚ್ಚಾಗಿ ಒಂದು ವ್ಯಕ್ತಿ, ಒಳ್ಳೆ ವ್ಯಕ್ತಿನ ನನ್ನ ಒಂದು ಲೈಫ್ ಪಾರ್ಟ್ನರ್ ಆಗಿ ಕೊಟ್ಟಿದ್ದಾರೆ, ಇಂಥ ಒಳ್ಳೆ ಲೈಫ್ ಪಾರ್ಟ್ನರ್ನ ಕಳ್ಕೊಳ್ಬಾರ್ದು ಅನ್ನೋ ಒಂದು ಯೋಚನೆ ನಿಮ್ಮ ವ್ಯಕ್ತಿಗೆ ಬರುತ್ತೆ ನಿಮ್ಮನ್ನ ನೋಡಿದಾಗ. ಸೊ ಹಾಗಾಗಿ ಈ ಒಂದು ವ್ಯಕ್ತಿಗೆ ಯಾರೇ ಅವ್ರ ಲೈಫಲ್ಲಿ ಇಲ್ಲದೆ ಇದ್ರೂ ಕೂಡ ನಡೆಯುತ್ತೆ, ಬಟ್ ನೀವು ಅವ್ರ ಲೈಫಲ್ಲಿ ಇರೋದು ತುಂಬಾ ಮೋಸ್ಟ್ ಇಂಪಾರ್ಟೆಂಟ್. ಸೊ ಅವ್ರ ಲೈಫಲ್ಲಿ ಯಾರಾದ್ರೂ ಒಂದು ಸ್ಪೆಷಲ್ ಆದಂತ ವ್ಯಕ್ತಿ ಇದ್ದಾರೆ, ಇಂಪಾರ್ಟೆಂಟ್ ಆದಂತ ವ್ಯಕ್ತಿ ಇದ್ದಾರೆ, that is you ಅಂತ ನಾನು ಹೇಳ್ತೀನಿ. ಸೊ ಈ ಒಂದು ವ್ಯಕ್ತಿಗೆ ಕೆಲವೊಂದ್ಸತಿ ತುಂಬಾನೇ ಭಯ ಆಗತ್ತೆ, ಬೇಜಾರಾಗತ್ತೆ, ಹರ್ಟ್ ಆಗತ್ತೆ. ನೀವೇನಾದ್ರೂ ಅವ್ರ ಜೊತೆಗೆ ಸರಿಯಾಗಿ ಮಾತಾಡಿಲ್ಲ, ರಿಪ್ಲೈ ಮಾಡಿಲ್ಲ, ಅಥವಾ ಸ್ವಲ್ಪ ಕೇರ್ಲೆಸ್ ಮಾಡಿದ್ರೆ ಅವ್ರಿಗೆ ತುಂಬಾನೇ ನೋವಾಗತ್ತೆ. So in the same way ಅವರು ಕೂಡ ಅಷ್ಟೇ ಕೇರ್ಲೆಸ್, ಟೈಮ್ಸ್ ಅವರು ಅಷ್ಟೇ ಕೇರ್ಲೆಸ್ ಮಾಡ್ತಾರೆ. ಸೊ ಅವ್ರು ಮಾಡಿದಾಗೆಲ್ಲ ಅದು ಕೇರ್ ಅಂದ್ರೆ ಅದೆಲ್ಲ ಅವರು ಲೆಕ್ಕಕ್ಕೆ ತಗೊಳ್ಳಲ್ಲ. ಸೊ ನೀವು ಅವ್ರಿಗೆ ಕೇರ್ಲೆಸ್ ಮಾಡಿದಾಗ this person feel very immensely ತುಂಬಾ ಬೇಜಾರಾಗತ್ತೆ. ಸೊ ತುಂಬಾ ಇಂಟೆನ್ಸ್ ಆಗಿ ತಗೊಳ್ತಾರೆ ಆ ಒಂದು ನೀವು ಕೇರ್ಲೆಸ್ ಮಾಡೋದನ್ನ. ಸೊ ಹಾಗಾಗಿ ಈ ಒಂದು ವ್ಯಕ್ತಿ this person feel very grateful. So ನೀವು ಅವ್ರ ಲೈಫಲ್ಲಿ ಇರೋದಕ್ಕೆ, ನಿಮ್ಮ ಪ್ರೀತಿ ಸಿಗೋದಕ್ಕೆ, ನೀವು ಅವ್ರ ಲೈಫಲ್ಲಿ ಅಪಿಯರ್ ಆಗಿರೋದಕ್ಕೆ ತುಂಬಾನೇ ಗ್ರೇಟ್ಫುಲ್ ಆಗಿದ್ದಾರೆ. Because ನೀವು ಪ್ರತಿಯೊಂದು ವಿಚಾರದಲ್ಲೂ ಇವ್ರಿಗೋಸ್ಕರ ಎಲ್ಲವನ್ನೂ ಕೂಡ ತ್ಯಾಗ ಮಾಡಿದಿರ. ನೀವು ಎಲ್ಲೆಲ್ಲಿ ತ್ಯಾಗ ಮಾಡಬೇಕು, ಎಲ್ಲೆಲ್ಲಿ ಸ್ಯಾಕ್ರಿಫೈಸ್ ಮಾಡಬೇಕು, ಅಥವಾ ಈ ಒಂದು ವ್ಯಕ್ತಿಗೋಸ್ಕರ ಅವ್ರು ಕೇಳಕ್ಕಿಂತ ಮುಂಚೆ ನೀವೆಲ್ಲಾನು ಕೂಡ ಕೊಟ್ಟಿದ್ದೀರಾ. I think ನೀವು ಮೋಸ್ಟ್ ಪ್ರಾಬಬ್ಲಿ ನೀವು ತುಂಬಾನೇ ಫೈನಾನ್ಷಿಯಲಿ ಒಂದು ವ್ಯಕ್ತಿಗೆ ಹೆಲ್ಪ್ ಮಾಡ್ಬಿಟ್ಟಿದ್ದೀರಾ. ಸೊ ಇನ್ನೇನು ಉಳಿದಿಲ್ಲ ಈ ಒಂದು ವ್ಯಕ್ತಿಗೆ ಮಾಡೋದು. ಎಲ್ಲಾನು ಕೂಡ ಅವ್ರಿಗೆ ಕಷ್ಟ ಅಂತ ಬಂದಾಗ ಸ್ಪಂದಿಸಿದ್ದೀರಾ. ಸೊ ಎಲ್ಲಾ ಸಮಯದಲ್ಲೂ, ಕಷ್ಟದ ಸಮಯದಲ್ಲೂ, ಸುಖದ ಸಮಯದಲ್ಲೂ ನೀವು ಭಾಗಿಯಾಗಿದ್ದೀರಾ. ಸೊ ಇದೆಲ್ಲಾನು ನೋಡಿದಾಗ this person feel ಇಂಥ ಒಳ್ಳೆ ಪಾರ್ಟ್ನರ್ ನನಗೆ ಸಿಕ್ಕಿದ್ದಾರೆ ಅನ್ನುವಾಗ ಯಾಕೆ ನಾನು ಲೈಕ್ ಏನು ಕಾಪಾಡ್ಕೊಳ್ಳೋದ್ರಲ್ಲಿ ನಾನು ಬ್ಯುಸಿ ಆಗಬಾರ್ದು, ನಾನು ಯಾಕೆ ಈ ಒಂದು ವ್ಯಕ್ತಿನ ಕೇರ್ಲೆಸ್ ಮಾಡ್ತೀನಿ. ಸೊ ಸಮ್ಟೈಮ್ಸ್ ಅವ್ರಿಗೆ ಫೀಲ್ ಆಗತ್ತೆ ದಟ್ ನನ್ನ ವ್ಯಕ್ತಿ ಡಿಸರ್ವ್ಸ್ ಬೆಟರ್, ನನ್ಗಿಂತ ಒಳ್ಳೆ ಪಾರ್ಟ್ನರ್ನ ಡಿಸರ್ವ್ ಮಾಡ್ತಾರೆ, ಬಟ್ ಈ ಒಂದು ವ್ಯಕ್ತಿ ನನ್ನ ಬಿಡಕ್ಕಾಗಲ್ಲ because ಅವ್ರು ನನ್ನ ತುಂಬಾ ಇಷ್ಟಪಟ್ಟಿದ್ದಾರೆ, ತುಂಬಾನೇ ಹಚ್ಕೊಂಡಿದ್ದಾರೆ. ಅವ್ರಿಗೆ ಗೊತ್ತಿದೆ ನೀವು ಎಷ್ಟು ಅವ್ರನ್ನ ಇಷ್ಟಪಡ್ತೀರಾ, ಕೇರ್ ಮಾಡ್ತೀರಾ, ಲವ್ ಮಾಡ್ತೀರಾ. ಅಂಡ್ ನೀವು ಕೂಡ ಆ ಒಂದು ವ್ಯಕ್ತಿ ಇವತ್ತು ಚೆನ್ನಾಗಿ ಬದಲಾಗಿದ್ದಾರೆ ಒಂದು ಒಳ್ಳೆ ವ್ಯಕ್ತಿಯಾಗಿ ಅಂದ್ರೆ only because of you. So ನಿಮ್ಮಿಂದಲೇ ಒಂದು ವ್ಯಕ್ತಿ ಅಂದ್ರೆ ಚೇಂಜ್ ಆಗಿದ್ದಾರೆ. ಸೊ ತುಂಬಾ ವಿಚಾರಗಳಲ್ಲಿ ಅವ್ರು ಚೇಂಜ್ ಆಗಿದ್ದಾರೆ, ತುಂಬಾ ವಿಚಾರಗಳಲ್ಲಿ ಒಂದು ವ್ಯಕ್ತಿ ನಿಮಗೋಸ್ಕರ ನೀವು ಅವ್ರ ಲೈಫಲ್ಲಿ ಇರಬೇಕು ಅಂತ ಹೇಳ್ಬಿಟ್ಟು ಕೆಲವೊಂದ್ರಲ್ಲಿ ಅವ್ರು ಬದಲಾಯಿಸ್ಕೊಂಡಿದ್ದಾರೆ, ಬದಲು ಮಾಡ್ಕೊಂಡಿದ್ದಾರೆ. So love is change. So ಹಾಗಾಗಿ ನಿಮಗೋಸ್ಕರ ಅವ್ರ ನಿಮಗೇನೇನು ಇಷ್ಟ ಇಲ್ಲ ಅದೆಲ್ಲ ಚೇಂಜ್ ಮಾಡ್ಕೊಂಡಿದ್ದಾರೆ ಅವ್ರ ಕ್ಯಾರೆಕ್ಟರ್ ಅಲ್ಲಿ, ಅವ್ರ ಬಿಹೇವಿಯರ್ ಅಲ್ಲಿ. ಸೊ ನಿಮ್ಮನ್ನ ಉಳಿಸ್ಕೊಳ್ಬೇಕು ಅನ್ನೋ ಒಂದು ಯೋಚನೆಗಳು ಡೇ ಬೈ ಡೇ ಹೆಚ್ಚಾಗ್ತಾ ಇದೆ. ಸೊ ಡೆಫಿನೆಟ್ಲಿ ಒಂದು ವ್ಯಕ್ತಿಗೆ ತುಂಬಾನೇ ಫೀಲ್ ಆಗ್ತಾ ಇದೆ ದಟ್ ನನ್ನ ವ್ಯಕ್ತಿಗೆ ನಾನು ಟೈಮ್ ಕೊಡ್ತಾ ಇಲ್ಲ ಅಂತ. ಸೊ ಟೈಮ್ ಕೊಡ್ತಾರೆ, ಟೈಮ್ ಸ್ಪೆಂಡ್ ಮಾಡ್ತಾರೆ, ನಿಮ್ಮನ್ನ ಮೀಟ್ ಮಾಡ್ತಾರೆ. So in the same way ನಿಮಗೆ ನಿಮ್ಮ ಆಸೆಗಳಿಗೆ ಇವರು ದಾರಿದೀಪ ಆಗಬೇಕು. ಅಂಡ್ ಡೆಫಿನೆಟ್ಲಿ ನಿಮ್ಮ ಡ್ರೀಮ್ಸ್ ತುಂಬಾನೇ ಇದೆ, ನಿಮ್ಮ ಪ್ಯಾಷನ್ ತುಂಬಾನೇ ಇದೆ, ನೀವು ತುಂಬಾನೇ ಟ್ಯಾಲೆಂಟೆಡ್ ಇದ್ದೀರಾ. ಸೊ ನಿಮ್ಮ ಎಲ್ಲ ಟ್ಯಾಲೆಂಟಿಗೆ ಅವರು ಒಂದು ವೇ ಆಗಬೇಕು, ಒಂದು ವಿಂಗ್ಸ್ ಆಗಬೇಕು, ಅಂದ್ರೆ ಒಂದು ಅವರ ಒಂದು ಕಷ್ಟಕ್ಕೆ ನಾನು ಆಗಬೇಕು ಅನ್ನೋದು ಅವ್ರಿಗೆ ರಿಯಲೈಸ್ ಆಗ್ತಾ ಇದೆ. ಸೊ ಮೇ ಬಿ ನೀವೇನೆಲ್ಲ ಅವ್ರಿಗೆ ಫೈನಾನ್ಷಿಯಲಿ ಹೆಲ್ಪ್ ಮಾಡಿದ್ರ, ಸೊ ಇವಾಗ ಅದೆಲ್ಲ ರಿಟರ್ನ್ ಮಾಡಬೇಕು. ಸ್ವಲ್ಪ ಅವ್ರಿಗೂ ಕೂಡ ಕಷ್ಟ ಇರುತ್ತೆ, ಇದೆಲ್ಲನೂ ಕೂಡ ಅವ್ರು ಯೋಚನೆ ಮಾಡ್ತಾರೆ. And sometimes this person feels like ನನ್ನ ವ್ಯಕ್ತಿ ನನ್ನಿಂದ ಖುಷಿಯಾಗಿದ್ದಾರಾ, ಸಂತೋಷವಾಗಿದ್ದಾರಾ, ಅದನ್ನ ನಾನು ಕೇಳ್ಕೊಳ್ಬೇಕು. ಯಾಕೆಂತಂದ್ರೆ ಅವರು ನೀವು ಮನ್ಸ್ ಬಿಚ್ಚಿ ಏನು ಮಾತ್ರ ಅಲ್ಲ, because ನೀವು ಕೂಡ ಇಲ್ಲಿ ಇಂಟ್ರೋವರ್ಟ್ ಇದ್ದೀರಾ. ಸೊ I think ಈ ಒಂದು ವ್ಯಕ್ತಿಗೆ ಕೇಳಬೇಕು ಅಂತಿದ್ದಾರೆ, ಲೈಕ್ ನೀನು ನನ್ನ ಸಂಬಂಧದಲ್ಲಿ, ನನ್ನ ಜೊತೆಗೆ, ನನ್ನ ಲೈಫಲ್ಲಿ ನೀನ್ ಸಂತೋಷವಾಗಿದ್ಯಾ, ಖುಷಿಯಾಗಿದ್ಯಾ, ಇದು ನನಗೆ ಹೇಳು, ನಾನು ಏನ್ರಲ್ಲೆಲ್ಲ ಬದಲು ಮಾಡ್ಕೊಬೇಕು ಅದೆಲ್ಲ ನೀನ್ ಹೇಳು ಅಂತ ಹೇಳಿ ನಿಮ್ಮ ಹತ್ರ ಮಾತಾಡ್ಬೇಕಾಗಿದೆ. So there is a heart to heart conversation is coming in your way ಅಂತ ನಾನು ಹೇಳ್ಬೋದು. ಸೊ ಮನಸ್ಸಾರೆ ಮನಸ್ಸು ಬಿಚ್ಚಿ ಒಂದು ವ್ಯಕ್ತಿ ನಿಮ್ಮ ಹತ್ರ ಮಾತಾಡ್ಬೇಕು ಅಂತ ಇದ್ದಾರೆ, ಒಂದು ಕಮ್ಯುನಿಕೇಶನ್ ಮಾಡ್ಬೇಕು ಅನ್ಕೊಂಡಿದ್ದಾರೆ. Because ಅವ್ರು ಏನ್ದ್ರ ಬಗ್ಗೆ ಮಾತಾಡ್ಬೇಕು ಅನ್ಕೊಂಡಿದ್ದಾರೆ ಅಂದ್ರೆ ಅವರ ಫ್ಯೂಚರ್, ಅವರ ಲೈಫ್ ಅಂಡ್ ಮುಂದೆ ನಮ್ಮ ಭವಿಷ್ಯ ಯಾವ ತರ ಇರುತ್ತೆ, ಅಂಡ್ ನಿನಗೇನ್ ಇಷ್ಟ, ನಿಮ್ಮ ಅಭಿರುಚಿಗಳು ಎಲ್ಲವೂ ಕೂಡ ತಿಳ್ಕೊಂಡು ಅದ್ರ ಮೇಲೆ ಇನ್ನೂ ವರ್ಕ್ ಮಾಡಬೇಕು ಅಂತ ಇದ್ದಾರೆ. ಮೇ ಬಿ ಇವ್ರ ಲೈಫಲ್ಲಿ there is success, ಅಂದ್ರೆ ಅವರ ಕರಿಯರ್ ಅಲ್ಲಿ ಅವ್ರಿಗೆ ಅತಿ ಶೀಘ್ರದಲ್ಲಿ ಸಕ್ಸಸ್ ಆಗ್ತಾ ಇದೆ. ಯಾಕಂದ್ರೆ ನನ್ಗೆ ಆ ಎನರ್ಜೀಸ್ ಕಾಣಿಸ್ತಾ ಇದೆ. Because ಅವ್ರು ತುಂಬಾನೇ ಹಾರ್ಡ್ ವರ್ಕಿಂಗ್ ಇದ್ದಾರೆ. ಅವ್ರಿಗೆ ಅವ್ರು ಎಷ್ಟು ಹಾರ್ಡ್ ವರ್ಕ್ ಮಾಡ್ತಿದ್ದಾರೆ ಅಂದ್ರೆ it's already ಅವ್ರಿಗೆ ಇವಾಗ ಒಂದು ಟೈಮ್ ಬಂದಿದೆ ದಟ್ ಅವ್ರಿಗೆ ಒಂದು ನೇಮ್, ಫೇಮ್, ರೆಕಗ್ನಿಷನ್ ಸಿಗೋದಿಕ್ಕೆ. ಸೊ ಇದ್ರ ಕಡೆ ಎಲ್ಲ ಅವ್ರು ಗಮನ ಕೊಡ್ತಿದ್ದಾರೆ ಅಂತ ನಾನು ಹೇಳ್ತೀನಿ. ಸೊ ಹಾಗಾಗಿ ಒಂದು ವ್ಯಕ್ತಿ ಆದಷ್ಟು ಬೇಗ ನೀವೇನೆಲ್ಲ ನಿಮ್ಮ ವಿಶಸ್ ಇದೆ ಒಂದು ವ್ಯಕ್ತಿ ಕಡೆಯಿಂದ ನನಗೆ ಅದು ಸಿಗಬೇಕು ಅಂತ, ಅದು ಡೆಫಿನೆಟ್ಲಿ ಈಡೇರುತ್ತೆ ಅಂತ ಹೇಳ್ತೀನಿ. ಸೊ ಸದ್ಯಕ್ಕೆ ಅವರ ಲೈಫಲ್ಲಿ ಏನಾದ್ರೂ ಒಂದು ದೊಡ್ಡದಾದಂತ ಒಂದು ವೆಲ್ ವಿಶ್ ಇದೆ ಅಂತ ಅಂದ್ರೆ that is you ಅಂತ ನಾನು ಹೇಳ್ಬೋದು. ಸೊ ಲೈಫಲ್ಲಿ ಒಂದು ಒಳ್ಳೆ ಪಾರ್ಟ್ನರ್, ಒಂದು ಒಳ್ಳೆ best friend, well wisher, guider ಎಲ್ಲವೂ ಕೂಡ ನೀವೇ ಆಗಿದ್ದೀರಾ. ಸೊ ಆ ಒಂದು ವ್ಯಕ್ತಿ ಹೇಳ್ಕೊಳ್ಳಲ್ಲ, ಬಟ್ ಅವ್ರು ನಿಮ್ಮ ಬಗ್ಗೆ ತುಂಬಾನೇ ಯೋಚನೆ ಮಾಡ್ತಾರೆ ಹಗ್ಲು ರಾತ್ರಿ ಎಲ್ಲ. ಹಗ್ಲು ರಾತ್ರಿ ಯೋಚನೆ ಮಾಡಿದಾಗ ಅವ್ರಿಗೆ ಸರಿಯಾಗಿ ನಿದ್ದೆ ಬರಲ್ಲ, ಊಟ ಸೇರಲ್ಲ, because this person miss you so much. So ಇವತ್ತು ನಿಮ್ಮನ್ನ ಮೀಟ್ ಮಾಡಿರ್ತಾರೆ, ಸೊ ನೆಕ್ಸ್ಟ್ ಡೇ, ನೆಕ್ಸ್ಟ್ ಟೈಮಲ್ಲೇ ಅವ್ರು ನಿಮ್ಮನ್ನ ಮಿಸ್ ಮಾಡ್ಕೊಳ್ತಾರೆ, because ಅಷ್ಟು ಇಂಪಾರ್ಟೆಂಟ್ ಇದೆ ಅವ್ರ ಲೈಫಲ್ಲಿ ನೀವಿರೋದು. ಸೊ ಹೀಗಾಗಿ ಈ ಒಂದು ವ್ಯಕ್ತಿಗೆ ನಿಮ್ಮನ್ನ ನೋಡಿದಾಗ ತುಂಬಾನೇ ಖುಷಿ ಆಗತ್ತೆ, ಸಂತೋಷ ಆಗತ್ತೆ. ಒಳ್ಳೆ ವ್ಯಕ್ತಿ, ಒಳ್ಳೆ ಗುಡ್ ಲುಕಿಂಗ್, ಅಂದ್ರೆ ನೀವು ನೋಡೋಕ್ಕೂ ತುಂಬಾ ಲಕ್ಷಣವಾಗಿದ್ದೀರಾ, ಚೆನ್ನಾಗಿದ್ದೀರಾ. And in the same way ನಿಮ್ಮಿಬ್ರನ್ನ ನೋಡಿದಾಗ ಒಂದು ಒಳ್ಳೆ ಕಪಲ್, ಒಳ್ಳೆ ಪೇರ್ ಅಂತ ಹೇಳ್ತಾರೆ. ಸೊ ಇದನ್ನೆಲ್ಲ ನೋಡಿದಾಗ this person feel very blessed. ಇಂಥ ಒಳ್ಳೆ ಗುಡ್ ಲುಕಿಂಗ್, ನಾಲೆಜ್ ಇರುವಂತ ವ್ಯಕ್ತಿ ನನಗೆ ಲೈಫ್ ಪಾರ್ಟ್ನರ್ ಆಗಿ ಬಂದಿರೋದು ನಾನು ತುಂಬಾನೇ ಅದೃಷ್ಟ ಮಾಡಿದೀನಿ. That person will feel like ನಾನು ತುಂಬಾ ಲಕ್ಕಿ ಇದ್ದೀನಿ, ನಾನು ತುಂಬಾ ಏನೋ ಒಂದು ಹೋದ ಜನ್ಮದಲ್ಲಿ ಒಂದು ಲಕ್, ನಾನು ಏನೋ ಒಂದು ಒಳ್ಳೇದ್ ಮಾಡಿದೀನಿ, ಅದಕ್ಕೆ ಇಂಥ ಒಳ್ಳೆ ವ್ಯಕ್ತಿ ನಂಗೆ ಸಿಕ್ಕಿದ್ದಾರೆ. ಸೊ ಇದೆಲ್ಲ ಅವ್ರಿಗೆ ಫೀಲ್ ಆಗತ್ತೆ ಅಂತ ಹೇಳ್ತಾ, God bless you and take care, guys.